ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my channel. ಇವತ್ತಿನ ವಿಡಿಯೋ ಏನಪ್ಪ ಅಂತಂದರೆ, ಹಳೆ tawaನ ಹೇಗೆ ನಾವು ನೀಟಾಗಿ clean ಮಾಡ್ಕೊಬೋದು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ. ನಾವು ಬಿಸಾಕಬೇಕು ಅಂತ ಇರೋ tawaನ ಯಾವ ರೀತಿ clean ಮಾಡ್ಕೊಳ್ಳೋದು, ಹಳೆ tawaನ ಹೊಸ tawa ಆಗಿ ಅಂತ ಈ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ನೋಡಿ. ನಾವು ತೊಳೆದಿರೋ ಹಂಗೇ ಇಟ್ಬಿಟ್ರೆ ಈ ತೀರಿ ಅಂದರೆ ನೀಟಾಗಿ ತೊಳೆದಿರೋ ಆಯಿಲ್ದು ಸ್ಟೇನೆಲ್ಲ ಇದೆಲ್ಲ ಇರುತ್ತಲ್ಲ, ಅದೆಲ್ಲ ಹಂಗಂಗೆ ಗಟ್ಟಿ ಗಟ್ಟಿಯಾಗಿ ಈ ರೀತಿ ಆಗಿ ಕುತ್ಕೊಂಡ್ಬಿಡುತ್ತೆ. ಆವಾಗ ನಾವೇನು ಮಾಡಬೇಕು ಅಂದರೆ, ಫಸ್ಟಿಗೆ ಈ ರೀತಿಯಾಗಿ ಫಸ್ಟು tawa ನೀಟಾಗಿ ವಾಶ್ ಮಾಡಿ ಅದಕ್ಕೆ ಸ್ವಲ್ಪ ಬಿಸಿನೀರಲ್ಲಿ ಕುದಿಸ್ಕೊಬೇಕು. ಬಿಸಿನೀರು ಹಾಕಿ ಸ್ವಲ್ಪ ಚೆನ್ನಾಗಿ ಹೀಟ್ ಮಾಡ್ಕೊಬೇಕು ಗ್ಯಾಸ್ ಮೇಲೆ ಇಟ್ಕೊಂಡು tawaನ. ಅದಕ್ಕೆ ಬಿಸಿನೀರು ಕಾಯ್ತಾ ಇದ್ದಂಗೆ ಸ್ವಲ್ಪ ಇಲ್ಲಿ ಸೈಡಲ್ಲಿ ನಾವು ಒಂದು ಪೇಸ್ಟ್ನ ರೆಡಿ ಮಾಡ್ಕೊಬೇಕಾಗುತ್ತೆ. ಅದಕ್ಕೆ ಸ್ವಲ್ಪ ಸೋಡಾ ಹಾಕ್ಕೊಂಡಿದ್ದೀನಿ, ಹಾಗೆಯೇ ಇಲ್ಲಿ ವಿನಿಗರ್ನ ಸ್ವಲ್ಪ ಹಾಕ್ಕೊಂಡಿದ್ದೀನಿ. ವಿನಿಗರ್ ಇಲ್ಲಾಂದರೆ ನೀವು ನಿಂಬೆಹಣ್ಣು ಸಹ ಹಾಕ್ಕೊಬೋದು. ನಾನಿಲ್ಲಿ ಒಂದು ಎರಡು ಸ್ಪೂನಷ್ಟು ಸೋಡಾ ಹಾಕ್ಕೊಂಡು ಅದಕ್ಕೆ ಒಂಚೂರು ವಿನಿಗರ್ ಹಾಕ್ಕೊಂಡು, ಮತ್ತು ವಿಮ್ ಲಿಕ್ವಿಡ್ ಬರುತ್ತಲ್ಲ, ಯಾವ ಸೋಪ್ ಯೂಸ್ ಮಾಡ್ತೀರೋ ನೀವು ಆ ಸೋಪ್ನ ಹಾಕ್ಕೊಬೇಕು. ಯಾಕೆಂದರೆ ಇಲ್ಲಿ ಸೋಪು ಕಂಟೆಂಟ್ ಇರಬೇಕು, ಯಾಕೆಂದರೆ ಜಿಡ್ಡು ಹೋಗಬೇಕು. ಅದಕ್ಕಾಗಿ ನಾವಿಲ್ಲಿ ವಿನಿ ವಿಮ್ ಲಿಕ್ವಿಡ್ನ ಯೂಸ್ ಮಾಡ್ತಾಯಿದ್ದೀನಿ. ಸೊ ಈ ಮೂರು ಪದಾರ್ಥಗಳನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನೊರೆ ಥರ ಬರುತ್ತೆ ನಿಮಗೆ. ಈ ನೊರೆ, ಈ ಪೇಸ್ಟ್ ಏನಿರುತ್ತಲ್ಲ ಈ ರೀತಿಯಾಗಿ ಮಾಡ್ಕೊಬೇಕು. ಲೆಮನ್ ಸಹ ಯೂಸ್ ಮಾಡ್ಕೊಬೋದು ನೋಡಿ. ಈ ರೀತಿಯಾಗಿ ಪೇಸ್ಟ್ನ ರೆಡಿ ಮಾಡ್ಕೊಂಡಿದ್ದೀನಿ. ಈ ಪೇ ಈ ರೆಡಿ ಮಾಡ್ಕೊಂಡಿರೋ ಪೇಸ್ಟ್ನ ನಾವು ಬಿಸಿನೀರಲ್ಲಿ ಚೆನ್ನಾಗಿ tawaನ ಕಾಯಿಸಿದ್ದೀವಲ್ಲ, ಅದನ್ನು ಚೆನ್ನಾಗಿ ಕಿತ್ತಬೇಕು. ಈ ಇದು ಬರುತ್ತಲ್ಲ, ಗಂಟು ಗಂಟು ಹಂಗಂಗೆ ಕಟ್ಕೊಂಡಿರುತ್ತಲ್ಲ ಸೈಡಲ್ಲಿ ನೋಡಿ, ಈ ರೀತಿಯಾಗಿ ಸೈಡಲ್ಲಿ ಕಟ್ಕೊಂಡಿರೋದನ್ನ ಬಿಸಿನೀರಲ್ಲೇ ಜೊತೆ ಜೊತೆಗೇ ನಾವು ಈ ರೀತಿಯಾಗಿ ವುಡನ್ ಸ್ಪೂನು ಅಥವಾ ಸ್ಟೀಲ್ ಸ್ಪೂನಲ್ಲಿ ಮಾಡಿ ಅದನ್ನ ಕೆರ್ಕೊಳ್ತಾ ಬರಬೇಕು. ಇದು ನಿಮ್ಮದು ನಾನ್ ಸ್ಟಿಕ್ tawa ಆದರೆ ವುಡನ್ ಸ್ಪೂನ್ ಯೂಸ್ ಮಾಡಿ, ಮಾಮೂಲಿ ಕ ಕಬ್ಬಿಣದ ತವಾಗಳು ಅಂಥವಾಗಿದ್ದರೆ ನಾನ್ ಸ್ಟಿಕ್ ಅಲ್ಲ ಅಂದರೆ ಆ ಥರ ಸ್ಟೀಲ್ ಇದರಲ್ಲಿ ಇದನ್ನು ರಿಮೂವ್ ಮಾಡ್ತಾ ಬನ್ನಿ. ಗಟ್ಟಿ ಗಟ್ಟಿ ಏನಿರುತ್ತಲ್ಲ ಅದು ರಿಮೂವ್ ಮಾಡ್ತಾ ಬನ್ನಿ. ನಾವು ಜಾಸ್ತಿ ದಿನ ನೀಟಾಗಿ ಅದನ್ನು ತೊಳೆದಿರ ಹಂಗೆ ಒಂದು ವಾಶಲ್ಲಿ ತೊಳೆದ್ಬಿಟ್ಟು ಅದನ್ನು ಹಂಗೆ ಬಿಡು, ನೆಕ್ಸ್ಟ್ ಟೈಮ್ ತೊಳ್ಕೊಳ್ಳೋಣ ಅಂತ ಬಿಟ್ರೆ ಈ ರೀತಿಯಾಗಿ ಆಗ್ಬಿಡೋದು. ಸೊ ನಾವು ಇವಾಗ ನೀಟಾಗಿ ಅದನ್ನೆಲ್ಲ ಸೈಡಲ್ಲಿರೋದೆಲ್ಲ ಆಯಿಲ್ ಜಿಡ್ಡೆಲ್ಲ ತೆಗೆದಾದ್ಮೇಲೆ ಈ ರೀತಿಯಾಗಿ ಮಾಡ್ಕೊಂಡಿರೋ ಪೇಸ್ಟ್ನೆಲ್ಲ ನೀಟಾಗಿ ಹಚ್ಚಿ ಬಿಡಬೇಕು. ಹಚ್ಚಿ ಬಿಟ್ಟಾದಮೇಲೆ ಒಂದು ಸ್ವಲ್ಪ ಹೊತ್ತಾದಮೇಲೆ ಈ ರೀತಿಯಾಗಿ ಉಜ್ಕೊಳ್ತಾ ಬರಬೇಕು. ಇವಾಗ ಬ್ಲ್ಯಾಕ್ ಬ್ಲ್ಯಾಕಲ್ಲಿ ಏನೆಲ್ಲ ಸೈಡಲ್ಲಾಗಿದೆ ಅದನ್ನು ನಾವು ನೀಟಾಗಿ ಉಜ್ಕೊಳ್ತಾ ಬಂದರೆ ಅದು ರಿಮೂವ್ ಆಗ್ತಾ ಬರುತ್ತೆ. ಸೊ ನೋಡಿ, ಇದು ನಾವು ಹಳೇದು ಅಂತ ಬಿಸಾಕಿ ಸೈಡಲ್ಲಿ ಬಿಸಾಕಿರೋದನ್ನ ನಾವೆಷ್ಟು ಬೇಗ clean ಮಾಡ್ಕೊಂಬಿಡ್ಬೋದಲ್ವ. ಏನಿಲ್ಲ, ವಿಮ್ ಲಿಕ್ವಿಡು ಹಾಗೆಯೇ ಸೋಡಾ ಮತ್ತು ವಿನಿಗರ್ನ ಉಪಯೋಗಿಸ್ಕೊಂಡು ಮಾಡ್ಕೊಂಡಿರೋದು ಪೇಸ್ಟ್ ಅಷ್ಟೇ ಇದು. ಬೇರೆ ಯಾವುದೇ ರೀತಿ ಮನೇಲೇ ಇರೋದ್ರಲ್ಲಿ ಉಪಯೋಗಿಸ್ಕೊಂಡು ಹಳೆ ತವನ ಹೊಸ ತವ ರೀತಿ ಮಾಡ್ಕೊಬೋದು. ಸೊ ನೋಡ್ಬೋದು, ಈ ರೀತಿ ಎಲ್ಲ ಉಜ್ಕೊಂಡಾದಮೇಲೆ ತವನ ನೀಟಾಗಿ ವಾಶ್ ಮಾಡಿಕೊಂಡ್ರೆ ಆಗೋಯ್ತು. ಹಳೆ ತವನ ಹೊಸದಾಗಿ ಮಾಡ್ಕೊಬೋದು. ಇದಾಗಿತ್ತು ಇವತ್ತಿನ ಒಂದು ವಿಡಿಯೋ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ bye. Thank you for watching. Please ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.